ನಮಸ್ತೆ ಸ್ನೇಹಿತರೆ, ನಿನ್ನೆ ನಡೆದ ವಾಂಖೇಡೆ ಮೈದಾನದಲ್ಲಿ ತುಂಬಾ ಕುತೂಹಲದಿಂದ ಕೂಡಿತ್ತು. ಮುಂಬೈ ಇಂಡಿಯನ್ಸ್ ಮತ್ತು srh ಎರಡು ತಂಡಗಳು ಗೆಲ್ಲಲೇಬೇಕಾದಂತಹ ಪರಿಸ್ಥಿತಿಯಲ್ಲಿದ್ದವು. ಯಾಕಂದ್ರೆ ಈಗಾಗಲೇ ಎರಡು ತಂಡಗಳು ನಾಲ್ಕು ನಾಲ್ಕು ಮ್ಯಾಚ್ಗಳನ್ನ ಸೋತಾಗಿದೆ. ಪ್ಲೇ ಆಫ್ಗೆ ಹೆಜ್ಜೆ ನೀಡಬೇಕಾದರೆ ಖಂಡಿತವಾಗಲೂ ಈ ಮ್ಯಾಚ್ ಬಹಳ ಮುಖ್ಯವಾಗಿತ್ತು. ಮೊದಲು ಬ್ಯಾಟಿಂಗ್ ಪ್ರಾರಂಭಿಸಿದ srh ಸ್ವಲ್ಪ ನಿಧಾನಗತಿಯಲ್ಲಿ ಆಟವನ್ನ ಪ್ರಾರಂಭ ಮಾಡಿತು. ಮೊದಲ ಇನ್ನಿಂಗ್ಸ್ ಆಡುವಾಗ ಟ್ರಾವಿಸ್ ಹೆಡ್ ಅವರು ಹಾರ್ದಿಕ್ ಪಾಂಡ್ಯ ಬೌಲಿಂಗ್ ನಲ್ಲಿ ಸಿಕ್ಸ್ ಹೊಡೆಯಲು ಹೋಗಿ ಕ್ಯಾಚ್ ಅನ್ನು ಕೊಟ್ಟರು. ಆದ್ರೆ that is bad luck, Hardik Pandya ಅವರು ನೋ ball ಅಂತ ತೀರ್ಮಾನಿಸಲಾಯಿತು. ಟ್ರಾವಿಸ್ ಹೆಡ್ ಅವರು ಉತ್ತಮ ಪ್ರದರ್ಶನ ತೋರುವುದಲ್ಲಿ ವಿಫಲವಾದರು. 29 ಎಸೆತಗಳಲ್ಲಿ 28 run ಅನ್ನು ಮಾಡಿ will Jacks bowling ನಲ್ಲಿ ಮಿಶೆಲ್ ಸ್ಯಾಂಟ್ನರ್ಗೆ ಕ್ಯಾಚ್ ಕೊಟ್ಟು ಔಟ್ ಆದರು. srh ಕಡೆಯಿಂದ ಹ್ಯಾನ್ರಿ ಕ್ಲಾಸನ್ ಅವರು ಉತ್ತಮ ಪ್ರದರ್ಶನ ನೀಡುವಲ್ಲಿ ಅವರು ಕೂಡ ವಿಫಲರಾದರು. ಅವರು ಅಬ್ಬರಿಸುವ ಮುನ್ಸೂಚನೆಯಂತೂ ನೀಡಿದರು. 28 ಬಾಲ್ಗಳಲ್ಲಿ
37 run ಮಾಡಿದರು. ಆದರೆ
ಜಸ್ಪ್ರೀತ್ ಬೂಮ್ರಾ ಅವರ ಬೌಲಿಂಗ್ ನಲ್ಲಿ ಕ್ಲೀನ್ ಬೌಲ್ಡ್ ಆಗಿ ಹೋದರು. ಟಾಸ್ ನೋಡುವುದಾದರೆ ಮುಂಬೈ ಇಂಡಿಯನ್ಸ್ ಅವರು ಟಾಸ್ ಗೆದ್ದು ಮೊದಲು ಬೌಲಿಂಗ್ ಮಾಡುವುದನ್ನು ಆಯ್ಕೆ ಮಾಡಿಕೊಂಡಿದ್ದರು. ಅದೇ ರೀತಿಯಲ್ಲಿ ಟಾಸ್ ಸೋತಂತ srh ಮೊದಲು bat ಮಾಡುವುದಕ್ಕೆ ಪ್ರಾರಂಭ ಮಾಡಿತ್ತು. ಅದರಲ್ಲಿ ಉತ್ತಮ ಬ್ಯಾಟಿಂಗ್ ಮಾಡ್ತಾ ಇದ್ದಂತ ಅಭಿಷೇಕ್ ಶರ್ಮಾ ಅವರು 40 run ಗಳಿಸುವಲ್ಲಿ ಯಶಸ್ವಿಯಾದರು ಮತ್ತು ಹಾರ್ದಿಕ್ ಪಾಂಡ್ಯ ಅವರ ಬೌಲಿಂಗ್ ನಲ್ಲಿ ಕ್ಯಾಚ್ ಅನ್ನು ಕೊಟ್ಟು ಅವರು ಕೂಡ ನಿರ್ಗಮಿಸಿದರು. srh ತಂಡವು ನಿಗದಿತ 20 ಓವರ್ಗಳಲ್ಲಿ 5 ವಿಕೆಟ್ ನಷ್ಟಕ್ಕೆ 162 ರನ್ಗಳನ್ನು ಕೂಡಿ ಹಾಕಿತು. 163 ರನ್ಗಳ ಗುರಿಯನ್ನ ಬೆನ್ನಟ್ಟಿದ ಮುಂಬೈ ಇಂಡಿಯನ್ಸ್ 18.1 ಓವರ್ಗಳಲ್ಲಿ 166 ರನ್ಗಳನ್ನ ಗಳಿಸುವುದರ ಮೂಲಕ ಪಂದ್ಯವನ್ನ ಗೆದ್ದು ಬೀಗಿತು. ಈ ಪಂದ್ಯದಲ್ಲಿ ರೋಹಿತ್ ಶರ್ಮಾ ಅವರು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಆಟವನ್ನ ಆಡಿದರು. ಅತ್ಯುತ್ತಮವಾದ ಪ್ರದರ್ಶನದಿಂದ ಮುಂಬೈ ಇಂಡಿಯನ್ಸ್
ಗೆಲುವು ಸಾಧಿಸಿತು.